ನಾವೀಗ ಇದನ್ನು ಕೃಷಿ ಮಾಡಿದ ನಂತರ ನಮಗೆ ಇದೊಂದು 50 ರೂಪಾಯಿ ಸಿಕ್ಕಿದ್ರು ವರ್ತೆ ನಾವು ಹೇಳುವಂತದ್ದು. ಆಕ್ಚುಲಿ ನಮಗೆ ಈಗ ನೋಡಿ, ಪರ್ ಇಯರ್ ಒಂದು ಪೋಲಲ್ಲಿ 40 kg production ಸಿಕ್ಕಿದ್ರು ನಿಮಗೆ ಇಂಟು 50 ರುಪೀಸ್ ಮಾಡಿದ್ರು ಆಲ್ಮೋಸ್ಟ್ 2000 rupees per pole ಸಿಕ್ಕಿದಾಗ ಆಗ್ತದೆ. ಅದು ನಮಗೆ ಬೇರೆ ಕೃಷಿ ಕಂಪೇರ್ ಮಾಡಿದಾಗ ಇದು ಬೆಟರ್ ಅನ್ನಿಸ್ತದೆ ನಮಗೆ.
ನಾನಿವತ್ತೊಂದು ಸುಂದರವಾದ ಡ್ರ್ಯಾಗನ್ ಫ್ರೂಟ್ ತೋಟಕ್ಕೆ ಬಂದಿದ್ದೇನೆ. ಕಕ್ಕಿಂಜೆ ಬಳಿ, ಬೆಳ್ತಂಗಡಿ ತಾಲೂಕಿನ ಕಕ್ಕಿಂಜೆ ಬಳಿ. ಶ್ರೀ ನಿತಿನ್ ಅಂತ ಹೇಳಿ ಇಲ್ಲಿಯ ಕೃಷಿಕರ ಹೆಸರು. ನಮಸ್ತೆ ಸರ್.
ನಮಸ್ತೆ.
ಕಳೆದ 3 ವರ್ಷದಿಂದ ಇವರು ಡ್ರ್ಯಾಗನ್ ಫ್ರೂಟಿನ ಕೃಷಿ ಮಾಡ್ತಾ ಇದ್ದಾರೆ. ಒಂದು 10 ವರ್ಷದಿಂದಲೇ ಇವರ ತಂದೆಯವರು ಬೇರೆ ಬೇರೆ ಹಣ್ಣಿನ ಕೃಷಿ ಮಾಡ್ತಾ ಇದ್ರು, rambutan, dragon fruit, mangosteen, abiu ಅಂತ ಹೇಳಿಕೊಂಡು. ಆದ್ರೆ ಈಗ ಇವರು ಕೇವಲ 28 ವರ್ಷ ಪ್ರಾಯದವರು 3 ವರ್ಷದಿಂದ ಡ್ರ್ಯಾಗನ್ ಫ್ರೂಟಿನ ಕೃಷಿಯನ್ನು ಮೇನ್ ಆಗಿ ಮಾಡ್ತಾ ಇದ್ದಾರೆ. ನೀವು ಇದಕ್ಕೆ ಇಳಿಲಿಕ್ಕೆ ಏನು ಕಾರಣ ಸರ್?
ಅಂದ್ರೆ ನಮಗೆ ಫ್ರೂಟಿಂಗ್ ಅಗ್ರಿಕಲ್ಚರ್ ಇಂದ ನಮ್ಮ ಫ್ಯಾಮಿಲಿ ಸ್ಟಾರ್ಟಿಂಗ್ ಅಂತ ಅಗ್ರಿಕಲ್ಚರ್ ಅಂತ ಇರುವಂತದ್ದು. ಆಗ ನಾವು ಕೊರೋನಾ ಟೈಮಲ್ಲಿ ನಾವು ಮನೇಲಿ ಇದ್ವಿ, ಬಿಸ್ನೆಸ್ ಇದ್ದಾಗ ಮನೇಲಿ ಇದ್ವಿ, ಲಾಕ್ ಡೌನ್ ಇರುವಾಗ. ಆಗ ನಾವು ಸಹ ಥಿಂಕ್ ಮಾಡ್ತಾ ಇದ್ವಿ ಯಾವ್ದು ಮಾಡ್ಬೋದು. ಮತ್ತೆ ನಮಗೆ ಈ ಏರಿಯಾದಲ್ಲಿ ಸ್ವಲ್ಪ ನೀರಿನ ಅಭಾವ ಉಂಟು. ಆಗ ಅದನ್ನೆಲ್ಲ ಹೊಂದಿಕೊಂಡಿರುವ ಕೃಷಿಯನ್ನು ಮಾಡ್ಬೇಕಂತೇಳಿ ಥಿಂಕ್ ಮಾಡಿದಾಗ ನಮಗೆ ಡ್ರ್ಯಾಗನ್ ಫ್ರೂಟ್ ಬಗ್ಗೆ ಮಾಹಿತಿ ಇತ್ತು. ಆಗ ನಾವು ಇದರದೇ ನಮಗೆ ಒಂದು ಸೂಟಬಲ್ ವೆರೈಟಿ ಬೇಕಿತ್ತು ಇಲ್ಲಿಗೆ, ಯಾವುದು ಸಕ್ಸಸ್ ಅನ್ಸಿದ್ರೆ ಅದರ ಬಗ್ಗೆ ನಾವು ರಿಸರ್ಚ್ ಪೇಪರ್ಸ್ ಎಲ್ಲ ಓದಿ ಮತ್ತೆ ನಮಗೆ ಈ ವೆರೈಟಿ ಸೂಪರ್ ಅಂತ ಅನಿಸಿತ್ತು. ಮತ್ತೆ ನಾವು ಈ ವೆರೈಟಿಯನ್ನು ತರಿಸಿ ಇಲ್ಲಿ ನಾವು ಫಸ್ಟ್ ಕೃಷಿ ಮಾಡಿದ್ವಿ. ಭಾರಿ ಸಕ್ಸಸ್ ಆಯ್ತು. ಈಗ ನಾವು ಪುನಃ ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದೇವೆ ಕೃಷಿಯನ್ನು, ಡ್ರ್ಯಾಗನ್ ಫ್ರೂಟ್ ಕೃಷಿಯನ್ನು. ಒಳ್ಳೆ ರಿಸಲ್ಟ್ ಉಂಟು. ಬಾಕಿ ಕೃಷಿ ನಾವು ಕಂಪೇರ್ ಮಾಡುವಾಗ ಒಳ್ಳೆ ಬೆನಿಫಿಟ್ ಉಂಟು ನಮಗೆ ಡ್ರ್ಯಾಗನ್ ಫ್ರೂಟ್ ಕೃಷಿಯಲ್ಲಿ.
ನಿಮ್ಗೆ ಮಾರ್ಕೆಟ್ ಮಾಡ್ಲಿಕ್ಕೆ ತೊಂದರೆ ಆಗುದಿಲ್ಲ ಸರ್?
ಇಲ್ಲ, ನಮಗೆ ನೋಡಿ, ನೀವು ಯಾವುದೇ ಫ್ರೂಟ್ಸ್ ಅನ್ನು ಬೆಳೆಯುವಾಗ ಸ್ವಲ್ಪ ಲಾರ್ಜ್ ಸ್ಕೇಲ್ ಅಲ್ಲಿ ಮಾಡಿದ್ರೆ ನಮಗೆ marketing ಮಾಡ್ಲಿಕ್ಕೆ ಈಸಿ.
ಸರಿ, ಅವರೇ ಬಂದು ತಗೊಂಡು ಹೋಗ್ತಾರೆ.
ಅವರೇ ಬಂದು ತಗೊಂಡು ಹೋಗ್ತಾರೆ. ಆದ್ರೆ ನಮಗೆ ಅವರು ಕೇಳುವಂತದ್ದು ಒಂದು ಲೋಡ್ ಬೇಕು.
ಹೌದು
ಆಗ ನಿಮ್ಮ ಎಲ್ಲಿ ದೂರದಿಂದನೂ ಬರ್ಬೋದು.
ಸರಿ, ಅವರು ಕೇಳುವ ಕ್ವಾಂಟಿಟಿ ನಮ್ಗೆ ಕೊಡ್ಲಿಕ್ಕೆ ಆಗದಿದ್ರೆ ಆಗ್ತದೆ ಅಂತ ಆದ್ರೆ ನಮ್ಗೆ ಮಾರ್ಕೆಟ್ ಮಾಡ್ಲಿಕ್ಕೆ ಕಷ್ಟ ಆಗುದಿಲ್ಲ ಅಂತ ಹೇಳುದು ನೀವು.
ಹೌದು, ಕಷ್ಟ ಆಗುದಿಲ್ಲ. ಸ್ವಲ್ಪ ಇದ್ರೆ ಮಾತ್ರ ನಮಗೆ ಕಷ್ಟ ಆಗ್ತದೆ.
ಈಗ
ನಮಗೆ ಈಗ ಇಲ್ಲಿಂದ ಗೋವಾ, ಪುಣೆ, ಬಾಂಬೆ, ಕೇರಳ, ಮಂಗಳೂರು, ಉಡುಪಿ ಎಲ್ಲ ಕಡೆ ನಮಗೆ ಸಪ್ಲೈ ಇದೆ. ನಾವಂದ್ರೆ ಮಿನಿಮಮ್ ಅಂದ್ರೆ 1 ಟನ್ ಆರ್ಡರ್ ನಾವು ತಗೊಳ್ತೇವೆ. ಆಗ ನಮಗೆ marketing ಏನು ಸಮಸ್ಯೆ ಆಗ್ತಾ ಇಲ್ಲ. ಇಷ್ಟವರೆಗೆ ಯಾವುದೇ ಸಮಸ್ಯೆ ಬರಲಿಲ್ಲ. ರೇಟ್ ಮಾರ್ಕೆಟ್ ಇದು ಪ್ರೈಸ್ ಆ ಕಡೆ ವೇರಿಯೇಷನ್ ಆಗ್ತದೆ ಹೊರತು ನಮಗೆ marketing ಯಾವುದೇ ತೊಂದರೆ ಬರಲಿಲ್ಲ ಇಷ್ಟರವರೆಗೂ.
ಮೇಂಟೈನ್ ಹೇಗೆ ಮಾಡ್ತೀರಿ ಸರ್? ಹೇಳಿದ್ರೆ ಇದನ್ನು ಇನ್ನು Pruning ಮಾಡ್ಲಿಕ್ಕೆ ಉಂಟಾ ಕೊಯ್ದಾದ ನಂತರ?
ಹೌದು, ನಾವು ಇದನ್ನು ಕೊಯ್ದಾದ ನಂತರ ಇದರದ್ದು ಇನ್ಸೈಡ್ ಲೇಯರ್ ಅನ್ನು ನಾವು ಪ್ರೂನ್ ಮಾಡ್ತೇವೆ ಎವ್ರಿ ಇಯರ್. ಅದನ್ನು ನಾವು ಪ್ಲಾಂಟ್ ಸೇಲಿಂಗ್ಗೋಸ್ಕರ ಯೂಸ್ ಮಾಡ್ಬೋದು. ಇನ್ನು ಕ್ರಮೇಣ ಪ್ಲಾಂಟ್ಸ್ ಡಿಮ್ಯಾಂಡ್ ಕಮ್ಮಿ ಆಗ್ತದೆ. ಆಗ ನಾವು ಇದನ್ನು ಕಂಪೋಸ್ಟ್ ಗೊಬ್ಬರ ಮಾಡಿ ಯೂಸ್ ಮಾಡ್ಬೋದು. ಕಂಪೋಸ್ಟ್ ಮಾಡಿ ನಾವು ಪುನಃ ಡ್ರ್ಯಾಗನ್ ಫ್ರೂಟ್ಗೆ ಅಪ್ಲೈ ಮಾಡುವಂಥದ್ದು. ಇದರದ್ದು ಕಂಪೋಸ್ಟ್ ಸಹ ಬಾರಿ ನಿಮಗೆ ಒಳ್ಳೆ ಬರ್ತದೆ. ಇದರದ್ದು ಇದು ದಂಡಲ್ಲಿ ನೈಟ್ರೋಜನ್ ಕಂಟೆಂಟ್ ತುಂಬಾ ಜಾಸ್ತಿ ಉಂಟು. ಆಕ್ಚುಲಿ ನಮಗೆ ಇದಕ್ಕೆ ಗ್ರೋ ಸ್ಟೇಜ್ ಅಲ್ಲಿ ನಮಗೆ ಇನ್ನು ನೈಟ್ರೋಜನ್ ಬೇಕಾದದ್ದು. ಆಗ ನಮಗೆ ಇದರಿಂದ ಯಾವುದೇ ವೇಸ್ಟೇಜ್ ಇಲ್ಲ. ಈಗ ಇನ್ನು ಇದನ್ನು ಪ್ರೂನ್ ಮಾಡಿದ್ದು ನಮಗೆ ಗೊಬ್ಬರವಾಗಿ ಆದ್ರೂ ಯೂಸ್ ಮಾಡ್ಬೋದು.
ನೀವು ಇದಕ್ಕೆ ಬೇರೆ ಗೊಬ್ಬರ ಹೇಗೆ ಕೊಡ್ತಾ ಇದ್ದೀರಿ?
ನಾವು ಮೇನ್ ಹಟ್ಟಿ ಗೊಬ್ಬರ, ಕೋಳಿ ಗೊಬ್ಬರ, ಕುರಿ ಗೊಬ್ಬರ ಎಲ್ಲ ಕಂಪೋಸ್ಟ್ ಮಾಡ್ತೇವೆ. ಟ್ರೈಕೋಡರ್ಮಾ, ಸೂಡೋಮೋನಾಸ್, AMC ಎಲ್ಲ ಹಾಕಿ ಕಂಪೋಸ್ಟ್ ಮಾಡಿ ನಾವು ಇದಕ್ಕೆ ಅಪ್ಲೈ ಮಾಡ್ತೇವೆ. ಮತ್ತೆ ನಾವು ಥ್ರೂ ಡ್ರಿಪ್ ಅಲ್ಲಿ ಸಹ ಕೊಡ್ತೇವೆ, ವೆಂಚುರಿ ಮುಖಾಂತರ ಡ್ರಿಪ್ ಅಲ್ಲಿ ಸಹ ನಾವು ಕೊಡ್ತೇವೆ ಗೊಬ್ಬರಗಳನ್ನು.
ಎಷ್ಟು ಟೈಮಿಗೊಮ್ಮೆ ಗೊಬ್ಬರ ಕೊಡ್ಬೇಕಾಗ್ತದೆ?
ನಾವು ಕ್ಯಾಟಲ್ ಮ್ಯಾನ್ಯೂರ್ ಅನ್ನು ನಾವು ವರ್ಷಕ್ಕೆ 2 ಟ್ರಿಪ್ ಕೊಡ್ತೇವೆ. ಒಂದು ನವೆಂಬರ್ ಆಫ್ಟರ್ Pruning, ಇನ್ನೊಂದು ನಾವು ಜೂನ್ ಜುಲೈ ದೊಡ್ಡ ಮಳೆ ಇರುವ ಟೈಮಲ್ಲಿ ನಾವು ಕೊಡ್ತೇವೆ.
ನೀರಾವರಿ ಹೇಗೆ, ಎಷ್ಟು ದಿನಕ್ಕೊಮ್ಮೆ ನೀರು ಕೊಡ್ತೀರಿ ನೀವು?
ನಾವು ಸ್ಟಾರ್ಟಿಂಗ್ ರೋಸ್ ಸ್ಟೇಜ್ ಅಲ್ಲಿ ವೀಕ್ಲಿ ಟ್ವೈಸ್ ಕೊಡ್ತಾ ಇದ್ವಿ. ಈಲ್ಡ್ ಸ್ಟೇಜ್ ಬರುವಾಗ ವೀಕ್ಲಿ ಒನ್ಸ್ ಕೊಡ್ತೇವೆ ನಾವು.
ಯಾಕೆ ಅದು ಸ್ಟ್ರೆಸ್ ಆಗ್ಬೇಕು ಅಂತ?
ಒಂದು ಲೈಟ್ ಸ್ಟ್ರೆಸ್ ಸಿಕ್ಕಿದ್ರೆ ಇದಕ್ಕೆ ಫ್ಲವರಿಂಗ್ ಸ್ವಲ್ಪ ಪ್ರಮೋಟ್ ಆಗ್ತದೆ. ಮತ್ತೆ ಜಾಸ್ತಿ ನೀರು ಕೊಟ್ಟರು ಇದಕ್ಕೆ ಒಳ್ಳೇದಲ್ಲ. ನಾವು ಸಮ್ಮರ್ ಟೈಮ್ ಅಲ್ಲಿ ನಾವು ನೀರು ತುಂಬಾ ಜಾಸ್ತಿ ಕೊಟ್ರೆ ಇದಕ್ಕೆ ಸನ್ ಬರ್ನಿಂಗ್ ಸ್ವಲ್ಪ ಜಾಸ್ತಿ ಹೊಡಿತದೆ. ಆಗ ಇದು ಸ್ವಲ್ಪ ಶ್ರಿಂಕೇಜ್ನೆಸ್ ತೋರಿಸಿದ್ರೆ ಸ್ವಲ್ಪ ಶ್ರಿಂಕೇಜ್ ಆಗಿರ್ತದೆ, ಸ್ವಲ್ಪ ಲೈಟ್ ಆಗಿ, ಆದರೆ ಇದು ಸನ್ ಬರ್ನ್ ಸ್ವಲ್ಪ ಕಮ್ಮಿ ಆಗ್ತದೆ ಆ ಟೈಮಲ್ಲಿ. ನಾವು ನೀರು ಜಾಸ್ತಿ ಕೊಟ್ಟರೆ ಇದು ಫುಲ್ ನೀರು ತುಂಬಿರ್ತದೆ ಇದರಲ್ಲಿ, ಆಗ ಸನ್ ಬರ್ನ್ ಬೇಗ ಹೊಡಿತದೆ ನಮಗೆ. ಅಂದ್ರೆ ಇಲ್ಲಿ ಕ್ಲೈಮೇಟ್ ಅಪ್ ಟು 42 ಡಿಗ್ರಿ ತನಕ ಹೋಗ್ತದಲ್ಲ, ಇಲ್ಲಿ ಭಯಂಕರ ಹೀಟ್ ಬರ್ತದೆ. ಆ ಟೈಮಲ್ಲಿ ನಾವು ಜಾಸ್ತಿ ನೀರು ಕೊಡ್ಲಿಕ್ಕಿಲ್ಲ. ನೀರು ಕೊಟ್ರೆ, ಜಾಸ್ತಿ ನೀರು ಕೊಟ್ರೆ ನಮಗೆ ಸಮಸ್ಯೆ ಕಾಣ್ತದೆ.
ಸ್ಪ್ರೇ ಏನಾದ್ರೂ ಕೊಡ್ಬೇಕಾಗ್ತದೆ ಸರ್? ಹೇಳಿದ್ರೆ ರಂಬುಟಾನಲ್ಲಿ ಈಗ ಡ್ರಾಪಿಂಗ್ಸ್ ಇದೆ, ಇದರಲ್ಲಿ ಹಾಗೇನಾದ್ರೂ ತೊಂದರೆ ಉಂಟಾ?
ಇಲ್ಲ, ಇದಕ್ಕೆ ಡ್ರಾಪಿಂಗ್ ಏನು ಸ್ಪ್ರೇ ಇಲ್ಲ. ಇದರಲ್ಲಿ ಸಮ್ಮರಿಗೆ ನಾವು ಕೈಲಿನನ್ನು ಸ್ಪ್ರೇ ಕೊಡ್ಬೇಕಾಗ್ತದೆ, ಸ್ವಲ್ಪ ಸ್ಟ್ರೆಸ್ ಕಮ್ಮಿ ಮಾಡ್ಲಿಕ್ಕೋಸ್ಕರ, ಹೀಟ್ ರೆಡ್ಯೂಸ್ ಮಾಡ್ಲಿಕ್ಕೋಸ್ಕರ ಅದು ಸ್ಪ್ರೇ ಒಂದು ಮಾತ್ರ ಕೊಡಬೇಕಾಗ್ತದೆ.
ಬೇರೆ ಯಾವುದೇ ನಾವು ಕೆಮಿಕಲ್ ಹಾಕ್ಬೇಕಾಗಿಲ್ಲ ಹಾಗೆ?
ಇಲ್ಲ ಇಲ್ಲ ಇಲ್ಲ, ಇದಕ್ಕೆ ಯಾವುದೇ ಇಷ್ಟರವರೆಗೆ ಯಾವುದೇ ಕೀಟಬಾಧೆ ಯಾವುದೇ ಇಲ್ಲ ಇಷ್ಟರವರೆಗೂ.
ಪ್ರಾಣಿಗಳ ತೊಂದರೆ
ಇಲ್ಲ, ಇಷ್ಟರವರೆಗೆ ಇದಕ್ಕೆ ಪ್ರಾಣಿಗಳ ಯಾವುದೇ ತೊಂದರೆಗಳು ನಮಗೆ ಕಾಣ್ತಾ ಇಲ್ಲ.
ಮುಳ್ಳಿರುವ ಕಾರಣ ಆಗಿ.
ಮುಳ್ಳಿರುವ ಕಾರಣ ಮಂಗಗಳದ ಉಪದ್ರ ಸಹ ಇಲ್ಲ.
ನೀವಿಲ್ಲಿ ಯಾವ ವೆರೈಟಿ ಹಾಕಿದಿರಿ?
ನಾವಿಲ್ಲಿ ಸಿಯಾಮಿ ರೆಡ್ ಅಂದ್ರೆ ಸಿಯಾಮ್ಸಿ ರೆಡ್ ಅಂತ ಹೇಳ್ತಾರೆ. ನಾವು ನಮ್ಮ ಕ್ಲೈಮೇಟಿಗೆ ಇದೇ ಸಕ್ಸಸ್ ಆಗ್ತಾ ಉಂಟು. ನಮ್ಮ ಹತ್ರ ತುಂಬಾ ವೆರೈಟೀಸ್ ಮಲೇಷಿಯನ್ ರೆಡ್ ಎಲ್ಲ ನಾವು ಮಾಡಿದ್ದೇವೆ, ಅಮೆರಿಕನ್ ಬ್ಯೂಟಿ. ನಮ್ಮ ಕ್ಲೈಮೇಟಿಗೆ ಇದೇ ಸಕ್ಸಸ್ ಅನಿಸ್ತಾ ಉಂಟು. ತುಂಬಾ ವೆರೈಟಿ ಇದ್ದ ಕಾರಣ ಇದೇ ಸೂಟೇಬಲ್ ವೆರೈಟಿ ಅಂತ ಅನಿಸ್ತಾ ಉಂಟು ನಮಗೆ ಇವಾಗ.
ಒಂದು ವರ್ಷಕ್ಕೆ ಇದೀಗ ಮೂರನೇ ವರ್ಷದ ಗಿಡಗಳು ಅಂತ ಹೇಳಿದ್ರೆ ಕಳ್ಳಿ ಸಸ್ಯ, ಇದರಲ್ಲಿ ಈಗ ಎಟ್ ಪ್ರೆಸೆಂಟ್ ನಿಮ್ಗೆ ಈ ವರ್ಷ ಎಷ್ಟು ಈಲ್ಡ್ ಸಿಕ್ಕಿರ್ಬೋದು
ಹೌದು ಹೌದು, ನಮಗೆ ಈಗ ಲಾಸ್ಟ್ ಹಾರ್ವೆಸ್ಟ್ ನೋಡುವಾಗ 32 kgs average ಬಂದಿದೆ. ಈಗ ಇದೊಂದು ಹಾರ್ವೆಸ್ಟ್ ಆಗುವಾಗ ಅಪ್ರಾಕ್ಸಿಮೇಟ್ 40 kg ಬರ್ಬೋದು.
ಒಂದು ಗಿಡದಲ್ಲಿ? ನಿಮ್ಗೆ ಒಂದು ಪೋಲಿಗೆ ನೀವು 4 ಬಳ್ಳಿಗಳನ್ನು ಬಿಟ್ಟಿದ್ದೀರಿ.
ಹೌದು ಹೌದು
ಈ ಒಂದು ಹಣ್ಣು ಎಷ್ಟು ತೂಕ ಎಲ್ಲ ಬರ್ತದೆ ಸರ್? ಹೇಳಿದ್ರೆ ಚೇಂಜ್ ಇದ್ದೇ ಇರ್ತದೆ, ಎಲ್ಲ ಹಣ್ಣು ಒಂದೇ ರೀತಿ ಇರುವುದಿಲ್ಲ.
ಹೌದು ಹೌದು, ನಮಗೆ ಆವರೇಜ್ ಒಂದು 400, 450, 500 ಆ ರೇಂಜ್ ಜಾಸ್ತಿ ಹಣ್ಣು ಬರ್ತದೆ. ನಮಗೆ ಕೆಲವು ಹಣ್ಣು 750, 800 ಅಪ್ ಟು 1 kg ತನಕ ಹೋಗ್ತದೆ.
ಹಾ
ಸ್ವಲ್ಪ ಹಣ್ಣು ನಮಗೆ ಸ್ವಲ್ಪ ಸಿ ಗ್ರೇಡ್ ಸ್ವಲ್ಪ ಬರ್ತದೆ, 120 gram, 150 gram ಸ್ವಲ್ಪ ಬಂದೇ ಬರ್ತದೆ, ಒಂದು 2% 3% ಎಲ್ಲ.
ಸರಿ, ಹೌದು ಹೌದು. ಒಂದು ಗಿಡದಲ್ಲಿ ತುಂಬಾ ಹಣ್ಣು ಬಿಟ್ಟಿದೆ ಅಂತ ಹೇಳಿದ್ರೆ ಅದರ ಸೈಜ್ ಸಣ್ಣ ಆಗ್ತದೆ, ಕಡಿಮೆ ಬಿಟ್ಟಿದ್ರೆ ಸೈಜ್ ದೊಡ್ಡದಾಗ್ತದೆ.
ಸ್ವಲ್ಪ ಸಣ್ಣ ಆಗ್ತದೆ, ದೊಡ್ಡಾಗ್ತದೆ.
ನಿಮ್ಗೆ ಮಾರ್ಕೆಟ್ ಮಾಡುವಾಗ ನೀವು ಗ್ರೇಡ್ ಮಾಡಿ ಕೊಡ್ತೀರಾ ಅಲ್ಲ?
ಹೌದು, ನಾವು ಗ್ರೇಡಿಂಗ್ ಮಾಡಿ ಕೊಡುವಂಥದ್ದು ನಾವು.
ದೊಡ್ಡ ಸೈಜ್ಗಳಿಗೆ ರೇಟ್ ಹೆಚ್ಚಾ?
ಹೌದು, ರೇಟ್ ಜಾಸ್ತಿ ದೊಡ್ಡ ಸೈಜಿಗೆ, ಸಣ್ಣ ಸೈಜ್ ಬರೋ ರೇಟ್ ಸ್ವಲ್ಪ ಕಮ್ಮಿ ಬರ್ತದೆ. ಇನ್ನೊಂದು, ಇದಕ್ಕೆ ತಾಯಿ ಬೇರಿಲ್ಲ, ಬರೀ ಡೈಕಾಟ್ ರೂಟ್ ಮಾತ್ರ ಇರುವಂತದ್ದು.
ಹಾ, ಸರಿ ಸರಿ
ಅದಕ್ಕೆ ನಾವು ಏನು ಗೊಬ್ಬರ ಕೊಡ್ತೇವೆ ಅದನ್ನು ಎಳೆಯುವ ಕೆಪಾಸಿಟಿ ಮಾತ್ರ ಇದೆ ಇದಕ್ಕೆ, ಭೂಮಿಯಿಂದ ಎಳೆದು ತೆಗೆಯುವ ಕೆಪಾಸಿಟಿ ಇದಕ್ಕೆ ಇಲ್ಲ.
ಸರಿ ಸರಿ
ಆಗ ನಾವು ಎಷ್ಟು ಗೊಬ್ಬರ ಕೊಡ್ತೇವ ಅಷ್ಟು ರಿಸಲ್ಟ್ ನಮಗೆ ಗಿಡ ನಮಗೆ ಕೊಡ್ತದೆ.
ಸರಿ. ನೀವೀಗ ಒಂದು ಗಿಡ ನೆಟ್ಟ ನಂತರ ಸರ್, ಇದು ಫ್ಲವರಿಂಗ್ ಆಗಿ ಹಣ್ಣು ಬರಲಿಕ್ಕೆ ಎಷ್ಟು ಸಮಯ ತಗೊಳ್ತದೆ?
ನಮಗೆ ಹೂ ಬಿಟ್ಟ ನಂತರ ನಮಗೆ
ಹೂ ಬಿಟ್ಟು ಈ ರೀತಿ ಹಣ್ಣಾಗ್ಲಿಕ್ಕೆ ಲಾಸ್ಟ್ ಅಂದ್ರೆ ಹೂ ಅರಳಿದ ನಂತರ 28 ದಿನ ಬೇಕು.
28 ಡೇಸ್. ಹೌದು ಹೌದು, ಫುಲ್ ಪ್ರೋಸೆಸ್ಸಿಗೆ 45 ಡೇಸ್ ಬೇಕು. ಬಟ್ ಸ್ಟಾರ್ಟ್ ಆಗಿ
ಹೇಳಿದ್ರೆ ಮೊಗ್ಗು ಬಿಟ್ಟ ನಂತರ ಹೂವಾಗಿ ಹಣ್ಣಾಗ್ಲಿಕ್ಕೆ 45 ಡೇಸ್ ಬೇಕು.
ಹಣ್ಣಾಗ್ಲಿಕ್ಕೆ 45 ಡೇಸ್ ಬೇಕು. ನಮಗೆ ಮಳೆಗಾಲದಲ್ಲಿ ಮಾತ್ರ ಕಟ್ಟಿಂಗಿಗೆ ಒಂದು 30 ಡೇಸ್ ಬೇಕು, ಇಲ್ಲಾಂದ್ರೆ ನಮಗೆ 27 ಡೇಸ್ ಸಾಕು.
ಹಾ, ಸರಿ. ನಿಮ್ಗೆ ಇದು ಗಿಡ ನೆಟ್ಟ ನಂತರ ನಮ್ಗೆ ಹಣ್ಣಾಗ್ಬೇಕು ಅಂತ ಹೇಳಿದ್ರೆ ಎಷ್ಟು ಸಮಯ ತಗೊಳ್ತದೆ?
ಈಗ ನಾವು ಈಗ ಈ ಸೆಪ್ಟೆಂಬರ್ ಅಕ್ಟೋಬರ್ ನಟ್ರೆ ನಮಗೆ ನೆಕ್ಸ್ಟ್ ಮೇ ಇಂದ ಫ್ಲವರಿಂಗ್ ಸ್ಟಾರ್ಟ್ ಆಗ್ತದೆ.
ಫ್ಲವರಿಂಗ್ ಸ್ಟಾರ್ಟ್ ಆಗ್ತದೆ ಅಂತ ಹೇಳಿದ್ರೆ ಇರುವ ಹಣ್ಣಿನ ಕೃಷಿಯಲ್ಲಿ ಅತಿ ಬೇಗವಾಗಿ ನಮ್ಗೆ ಹಣ್ಣು ಕೊಡುವಂತದ್ದು ಹೇಳಿದ್ರೆ ಡ್ರ್ಯಾಗನ್ ಫ್ರೂಟ್ ಹೇಗಿದ್ರೆ.
ಹೌದು, ಅದು ನೀವು ಎಲ್ಲ ವೆರೈಟಿಗೆ ಸಿಗುವಂತದಿಲ್ಲ, ಒಳ್ಳೆ ವೆರೈಟೀಸಿಗೆ ಮಾತ್ರ ನಿಮಗೆ ಬೇಗ ಒಂದು ಫಾಸ್ಟ್ ಗ್ರೋತ್ ಇರ್ತದೆ, ಅದರ ಫಾಸ್ಟ್ ರಿಸಲ್ಟ್ ಸಿಗ್ತದೆ.
ಸರಿ,
ಎಲ್ಲ ವೆರೈಟಿಗೆ ಸಿಗ್ಬೇಕಂತೇನಿಲ್ಲ.
ನಿಮ್ಮಲ್ಲಿ ಗಿಡ ಲಭ್ಯವಿದೆಯಾ ಸರ್?
ಹೌದು, ಲಭ್ಯವಿದೆ, ನಾವು ಗಿಡ ಕೊಡ್ತೇವೆ,
ನೀವು ಗಿಡ ಕೊಡ್ತೀರಾ? ಹೇಳಿದ್ರೆ ಯಾವುದೇ ಕೃಷಿಕರು ಬಂದ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಆದ್ರೂ ನಿಮ್ಮಲ್ಲಿ ಗಿಡ ಲಭ್ಯ ಇರ್ತದೆ.
ಲಭ್ಯವಿದೆ, ಲಭ್ಯವಿದೆ. ನಾವು ನಮ್ಮದೇ ಫಾರ್ಮ್ ಇದು ಕಟ್ ಮಾಡಿ ನಾವು ಕೊಡ್ತೇವೆ.
ಸರಿ, ನಾನು ನಿಮ್ಮ ಅಡ್ರೆಸ್ ಮತ್ತೆ ಮೊಬೈಲ್ ನಂಬರ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ, ವಿಡಿಯೋದಲ್ಲಿ ಹಾಕಿರ್ತೇನೆ.
ಓಕೆ,
ಯಾರೇ ಕೃಷಿಕರಿಗೆ ಬೇಕಾಗಿದ್ರೆ ಇವರನ್ನು ಕಾಂಟ್ಯಾಕ್ಟ್ ಮಾಡಿಕೊಳ್ಬಹುದು. ನಮ್ಮ ಕೃಷಿಕರಿಗೆ ತುಂಬಾ ಒಳ್ಳೆಯ ಮಾಹಿತಿ ಕೊಟ್ಟಿದ್ದೀರಿ ಸರ್, ಧನ್ಯವಾದಗಳು.
thank you.
ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ.
ನಮ್ಮದು ಬೆಳ್ತಂಗಡಿ ತಾಲೂಕಿನಲ್ಲಿ ತೋಟತಾಡಿ ಗ್ರಾಮದಲ್ಲಿ ಕುತ್ರಿಜಾಲು ಅಂತ ಹೇಳ್ತಾರೆ. ನಮ್ಮ ಫಾರ್ಮ್ ಹೆಸರು ಸೆಪ್ಸ್ ಎಕ್ಸಾಟಿಕ್ ಫಾರ್ಮ್ ಅಂತ ಹೇಳಿ. ಇಲ್ಲಿ ಲೊಕೇಶನ್ ಬಂದರೆ ಸಾಕು, ಕುತ್ರಿಜಾಲು ಅಂತ ಹೇಳ್ತಾರೆ. ಅದರ ಜಂಕ್ಷನ್ ಅಲ್ಲೇ ಇರುವಂತ ನಮ್ಮ ತೋಟ ಅಲ್ಲಿ ಕಾಣ್ತದೆ.